ಅಯ್ಯಯ್ಯೋ, ಅದೇನು ಮಂತ್ರ ಓದ್ತೀಯೋ ಸ್ವಲ್ಪ ನಂಗೂ ಹೇಳಯ್ಯ.
ಇಲ್ಲ, ಕಲೀಲಿ.
ಕಲಿತೀನಿ ನಿನ್ನ ಮಕ್ಕೆ ಎರಡು, ನಾನು ಹಾಕ್ತೀನಿ ನೋಡು. ನಂಗೂ ಎರಡಯ್ಯ.
ಅದೇನ್ ಕುದುರೆ ಓಡಿಸಂಗ ಓಡಿಸ್ತಿ, ಆಗ್ಲಾ?
ಅಯ್ಯೋ ಮಂಗ್ ನನ್ನ ಮಕ್ಕಳ, ಇಲ್ಲೇ ನೋಡ್ತೀರ, ಅಲ್ಲಿ ನೋಡಿ.
ಹೊಸ ಎಂಟ್ರಿ ಇದ್ದಂಗ ಅವಳೆ.
ಓಹೋ, ಏನ್ ಪುಟ್ರಂಗಣ, ಹಿಡಿಯೋದು ಹಿಡಿತಾ ಒಳ್ಳೆ ಸರಿಯಾಗಿರೋದನ್ನೇ ಹಿಡ್ದಿದೆ ಬಿಡು.
ಏ ಪಿಂಟ್ಕಿ, ತೆಗೆದು ಕೊಟ್ಟಾದ್ರೆ ನೆತ್ತಿ ಮೇಲೆ ಬಿಡ್ಬೇಕು. ಹಳೆ ಬೇವರ್ಸಿ ತಗೊಬಂದು ನೀನು ವಯಸ್ಸು ತಕ್ಕಂತ ಮಾತಾಡಲ್ಲ.
ಅಯ್ಯೋ ಶಿವನೇ, ನಾನೇ ನನ್ನ ವಯಸ್ಸಿಗೆ ಮೀರಿ ಮಾತಾಡಿದ್ದು, ನಿನ್ನ ಎಂಟ್ರಾ ಅಂದೆ.
ಇಲ್ಲ, ನಿಮ್ಮವ್ವ.
ಹಾ, ಅವ್ವ ಗಿವ್ವ ಅಂದ್ರೆ ಯಾಕಡೆ ತಗೊಬಿಟ್ಟನು?
ಏನಂದೆ?
ಏನೂ ಇಲ್ಲ, ನಿನ್ನ ಹೆಂಡ್ರು ತುಂಬಾ ಚೆನ್ನಾಗವಳೇ ಅಂದೆ.
ಏ ಥೂ, ಮುಚ್ಚಮ್ಮಿ ಬಾಯ್ನ. ಅಯ್ಯ, ನಿನ್ ನಾಳೆ ಯಾಂದಳಿ ತಗೊಬಂದು. ಏ ಥೂ, ನಿನ್ ಮನೆ ಹಾಳಾಗ್ ಹೋಗ.
ಹಾಳಾಗೋಗ್ಲಿ.
ನಿನ್ ಕಣ್ಣು ಹುಳ ಬಿಡ.
ಬೀಳಿ.
ನಿನ್ಗೆ ನಾಗರಾವ್ ಕಚ್ಚಿ ನಾಲ್ಕು ಜನ ಒತ್ಕೊಂಡೋಗ. ನನ್ ಕಣ್ ಮುಂದೆನೆ ನನ್ನ ಹೆಂಡ್ತಿನ ವರ್ಣಿಸ್ತೀಯಲ್ಲ. ಏಯ್ ಅಲ್ಕಟ್ ನನ್ ಮಗನ್ ತಂದು. ನೀನೇ ನಮ್ಮಿ ಹಂಗ್ ಬೀಕ್ತೀಯ? ಸೆರ್ಗಾಕೋ ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಊರಿಗೆ ಹೋಗಿ ಬರೋರ್ನೇ ನೋಡಕಂತಾನೆ ಕಾಯ್ಕೊಂಡ್ ಕೂತಿರಂಗವ್ರೆ. ನಮ್ಮ ಊರ್ನಾಗೆ ಯಾವನವ ಕಾಲಲ್ಲಿರೋ ಎಕಡ ತಗೊಂಡು ಇಕ್ಕಿಲ್ಲ ಅಲ್ವಾ? ಅಯ್ಯೋ ಬೇವರ್ಸಿ ನನ್ ಮಕ್ಳ. ನನ್ನ ಚಾನಲ್ಗೆ ಯಾರ್ಯಾರು ಈಗಲೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದನ್ನ ಮರಿಬೇಡಿ.